ಈಗ ಒಂದು ಹೊಸ ಟ್ರೆಂಡ್ ಈಗ ಏನಂತ, ಎಂಗೇಜ್ಮೆಂಟ್ ಆಯ್ತು ಫಸ್ಟ್ ಕೊಡೋದೇ ಗಿಫ್ಟೇ ಮೊಬೈಲ್. ಆಕಿಗೆ ಒಂದು ಗಿಫ್ಟ್ ಮೊಬೈಲ್ ಕೊಟ್ಟ ಅಂದ ಕೂಡ ನಿಮ್ಮ ಅಡುಗೆ ಮನೆ ಬೆಟ್ಟು ನೋಡಾಕ ಕೋನ್ಯಾಗ ಕೂತ್ಕೊಂಡು ನೋಡ್ರಿ ನೀವು ಒಬ್ಬೊಬ್ರು ಹೆಣ್ಮಕ್ಳು ಹೆಡ್ತಿ ಬಕ್ಕ ಬರ್ಲೆ ಬಿದ್ದಾವ ಮಾತಾಡ್ಕೊತ ಹೋಗಿ. ಹಾಂ ನೋಡ್ರಿ ನೀವು ಫಸ್ಟ್ ಕೊಡೋದೇ ಗಿಫ್ಟ್ ಮೊಬೈಲ ಮೊಬೈಲ ಮೊಬೈಲ್ ನೀನು ಚಂದ ಉಣ್ಣಿ ಚಂದ ತಿನ್ನಿ ಮ ಎಲ್ಲ ಇಲ್ಲೇ ಮಾತಾಡಿ ಮುಂದೆ ಏನು ತಿನ್ಸಕ್ಕೆ ಏನು ಉಣ್ಸಕ್ಕೆ ಏನು ರೀ ಎಲ್ಲ ಇಲ್ಲೇ ಮಾತಾಡಿ ಒಂದೊಂದು ಹಲೋ ಹಲೋ ಅನ್ಕೊಂಡು ಟವರ್ ಬರ್ಲಾಕ ಕೊಂಬಿ ಮ್ಯಾಗ ತಿರುಗಾಡಂದ್ರೆ ಕೊಂಬಿ ಮ್ಯಾಗ ಬಿದ್ದು ಸತ್ತು ಹೋಗ್ಯಾವ ಸೊ ಏನು ರೀ. ಹಾಂ ಅದನ್ನು ಅದನ್ನು ಕಿಮ್ಯಾಗ ಏನು ರೀ ಕಿಮ್ಯಾಗ ಇಟ್ಕೊಂಡು ಕೇಳಿರಲಿ ನೀವೆಲ್ಲ ನೋಡಿರ್ಬೇಕು ಏನು ರೀ. ರೈಲ್ವೆ ಬಂದಿದ್ದು ಸದಕ್ಕೆ ಗೊತ್ತಿಲ್ಲ ಅವ ಅದು ಎಂಗೇಜ್ಮೆಂಟ್ ಆಗ್ಯದ, ಇಯರ್ಫೋನ್ ಅಂತಾರೆ ಇಯರ್ಫೋನ್ ಹಾಕೊಂಡ ನಾವು ಕಿಮ್ಯಾಗ ಇಯರ್ಫೋನ್ ಹಾಕೊಂಡು ಆಕಿ ಏನಂತಾರೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದು ಹುಡುಗಿ ಜೋಡಿ ಮಾತಾಡ್ಕೊತ ಹೊಂಟಾನ. ಹಿಂದೆ ಟ್ರೈನ್ ಬಂದು ಗೊತ್ತೇ ಇಲ್ಲ. ಈಕೆ ಅಕ್ಕ ಹೇಳೇ ಹೇಳಕತ್ತಾಳ, ನೀ ಹಂಗತಿದ್ದೀನಿ ಹಿಂಗತಿದ್ದೀನಿ ಅಂದ ನಿನ್ನ ನೋಡಿದ್ರೆ ತೇಡ್ ಸಲ್ಮಾನ್ ಖಾನಾಗ ನೋಡ್ದಂಗೆ ಅಕ್ಕದ ಹಂಗೆ ಇದು ನೋಡ್ತೆ ಕೆಟ್ಟ ಕರಿಮಾರಿದು. ಹಾಂ ಏ ಹುಚ್ಚಿ ನೀ ಏನು ನೀ ಏನೇನು ಕಮ್ಮಿ ಇದೆ, ನೀ ಐಶ್ವರ್ಯ ರೈಕಿತೆ ನೀನೇ ಮುಂದಿದೆ ತಿವ ಅಂತಾನ. ಆಕಿನೂ ನೋಡ್ತೆ ಹಲ್ಲು ಮೂರು ಇಂತಾವು. ಆ ವರ್ಣನೆ ಮಾಡ್ತಾವ್ರಿ ಸುರ್ವಿಗೆ ಯಾವಾಗ ಅಂತಾರತ್ತಂದ್ರೆ ಇವತ್ತಿನ ದಿನಮಾನದೊಳಗೆ ಈ ವರದಕ್ಷಿಣೆ ಅಂತಕ್ಕಂಥದ್ದು ಏನೈತಲ್ಲ, ಈ ವರದಕ್ಷಿಣೆ ಪಿಡುಗಿನ ಸಲುವಾಗಿನೇ ಇವತ್ತು ಹೆಣ್ಣು ಹೆಣ್ಣು ಸಿಗಲ್ಲು ಏನ್ರಿ. ಈ ವರದಕ್ಷಿಣೆ ಸಲುವಾಗಿನೇ ಇವತ್ತೆಲ್ಲ ಗಂಡು ಹುಡುಗರಂದ ಹೆಣ್ಣು ಹುಡುಕ್ಲಕತ್ತಾರಲ್ಲ, ಹೆಣ್ಣೇ ಸಿಗಲ್ಲು, ಯಾವ ಮಂದ್ಯಾಗೂ ಸಿಗಲ್ಲು. ಯಾಕೆ ಸಿಗಲ್ಲು ಒತ್ತಿಕೊಂಡಂದ್ರೆ ಅಯ್ಯೋ ಹೆಣ್ಣು ಹುಡ್ತತ್ತಂದ್ರೆ ಇದಕ್ಕೆ ವರದಕ್ಷಿಣೆ ಖರ್ಚು ಮಾಡ್ಬೇಕಲ್ಲ, ಲಗ್ನ ಖರ್ಚು ಮಾಡ್ಬೇಕಲ್ಲ ಅದು ತಗೊಂಡು ಎಷ್ಟೋ ತಾಯಂದ್ರಿ ಅಂತ ತಪ್ಪು ಮಾಡ್ಲಕತ್ತೀರಿ. ಅದನ್ನು ಮಾಡಕ್ಕೆ ಹೋಗಬೇಡ್ರಿ ಏನ್ರಿ. ನಮಗೆ ಬರೇ ಗಂಡೇ ಬೇಕು ಹೊತ್ತುಕೊಂಡ್ರೆ ಮುಂದೆ ಅವಕ್ಕೆ ಹೆಣ್ಣು ಬೇಕಿಲ್ಲ. ಬರೇ ನಾವು ಗಂಡೆ ಹಾಡ್ದು ಕೂತೇವೆ ಹೊತ್ತುಕೊಂಡಂದ್ರೆ ಹೆಣ್ಣು ಬೇಕಿಲ್ಲ. ಏನು ಯೇಸುಕ ಸನ್ಯಾಸಿನೇ ಮಾಡವ್ರ ಏನ್ರಿ? ಹಾಂ ಹಂಗಾಗಲ್ಲ ಅದು. ಆದ್ರೆ ಇವತ್ತಿನ ದಿನಮಾನದೊಳಗೆ ಅಷ್ಟೆಲ್ಲ ಬಂದು ಕೂತದ ವರದಕ್ಷಿಣೆ ಆಯಿತು ಏನ್ರಿ, ಅವ್ರವ್ರ ಇದ್ರ ಮೇಲೆ ಅಂದ್ರೆ ರೇಟ್ಗಳು ಮಾಡ್ಕೊಂಡು ಬಿಟ್ರೆ ಈಗ ಇರಲಿ. ಆದ್ರೆ ಎಲ್ಲ ಕಡೆನೂ ಕೂಡ ಹೆಣ್ಣು ನೋಡ್ತಾರಲ್ಲ, ಯಾವ್ದನ್ನ ಕೇಳ್ಬೇಕು ಅದನ್ನ ಎಂದೂ ಕೇಳಂಗಿಲ್ಲ ಏನ್ರಿ. ಬರೇ ಒಂದು ಕಡೆಗೆ ರೂಪ ನೋಡ್ತಾರ, ಒಂದು ಕಡೆಗೆ ವರದಕ್ಷಿಣೆ ನೋಡ್ತಾರ. ಹೀಗೆಲ್ಲ ಗುರುಗಳು ಏನು ಹೇಳಿರ್ತಾರೆ, ಒಟ್ಟು ಅದಕ್ಕೆ ಒಂದು ಕೊಳ್ಳ ಕಟ್ರಿಪ್ಪ ಮನೆ ಇಳ್ತದ, ಮನೆ ಹಿಡ್ಕೊಂಡು ಬೀಳ್ತದ ತಿಳ್ಕೊಂಡಂಗೆ ಇವನು ನೂರಾರು ಹುಡ್ಕೋದ್ರಾಗ ಎಲ್ಲಾರು ಒಬ್ಬ ಕೂತಿದ್ಲು ಏನ್ರಿ ಅಂತಾರೆ. ಇಲ್ಲಿ ನಮ್ಗೆ ಬಿಜಾಪುರ ಜಿಲ್ಲೆ ಆರಿಸಿ ನೋಡಿದ್ರಾಗ ಒಂದು ಐಗೋಟಿ ಅಂತ ಸಿಗ್ತದೆ ಏನ್ರಿ. ಆರಿಸಿ ನೋಡಿದ್ರೆ ಇವನಿಗೆ ಒಂದು ಐಗೋಟಿ ಸಿಕ್ತೆ. ಸಿಕ್ಕ ಕೂಡಲೇ ಮದುವೆ ಮಾಡಿದ್ರೆ ಮಾಡಿದ ಕೂಡಲೇ ನಾವು ಹೇಳಿದ್ದೇವಲ್ಲ ಅದು ಮನೆ ಅದು ಕೊಳ್ಳ ಕಟ್ಟರು ತಾನೇ ಮನೆ ಹಿಡ್ಕೊಂಡು ಬೀಳ್ತದ ಅಂದಂಗೆ ಇವಾಗ ನಾವು ಹೇಳ್ದಂಗೆ ಮಾಡ್ಯಾನ. ಒಟ್ಟು ಮನೆ ಬಿಟ್ಟು ಹೊರಗೆ ಹೋಗಲ್ಲ. ಹೆಂಡತಿ ಒಳಗೆ ಹೋದ್ರ ಒಳಗೆ, ಹೊರಗೆ ಬಂದ್ರೆ ಹೊರಗೆ. ಹೆಂಡತಿ ರೊಟ್ಟಿ ಮಾಡ್ಲಾಕತ್ತ ಇವನೊಂದು ಮನೆ ಎದುರಿಗೆ ಏನು ಮಾತಾಡ್ತಾವೋ ಏನಿಲ್ಲ. ಈ ಒಂದು ಹೊಸ ಟ್ರೆಂಡ್ ಈಗ ಏನಂತ ಎಂಗೇಜ್ಮೆಂಟ್ ಆಯ್ತು ಫಸ್ಟ್ ಕೊಡೋದೇ ಗಿಫ್ಟೇ ಮೊಬೈಲ್. ಆಕಿಗೆ ಒಂದು ಗಿಫ್ಟ್ ಮೊಬೈಲ್ ಕೊಟ್ಟ ಅಂದ ಕೂಡ ನಿಮ್ಮ ಅಡುಗೆ ಮನೆ ಬೆಟ್ಟು ನೋಡಾಕ ಕೋನ್ಯಾಗ ಕೂತ್ಕೊಂಡು ನೋಡ್ರಿ ನೀವು ಒಬ್ಬೊಬ್ರು ಹೆಣ್ಮಕ್ಳು ಹೆಡ್ತಿ ಬಕ್ಕ ಬರ್ಲೆ ಬಿದ್ದಾವ ಮಾತಾಡ್ಕೊತ ಹೋಗಿ. ಹಾಂ ನೋಡ್ರಿ ನೀವು ಫಸ್ಟ್ ಕೊಡೋದ ಗಿಫ್ಟ್ ಮೊಬೈಲ ಮೊಬೈಲ ಮೊಬೈಲ್ ನೀನು ಚಂದ ಉಣ್ಣಿ ಚಂದ ತಿನ್ನಿ ಮ ಎಲ್ಲ ಇಲ್ಲೇ ಮಾತಾಡಿ ಮುಂದೆ ಏನು ತಿನ್ಸಕ್ಕೆ ಏನು ಉಣ್ಸಕ್ಕೆ ಏನ್ರಿ ಎಲ್ಲ ಇಲ್ಲೇ ಮಾತಾಡಿ ಒಂದೊಂದು ಹಲೋ ಹಲೋ ಅನ್ಕೊ ಟವರ್ ಬರ್ಲಾಕ ಕೊಂಬಿ ಮ್ಯಾಗ ತಿರುಗಾಡಂದ್ರೆ ಕೊಂಬಿ ಮ್ಯಾಗ ಬಿದ್ದು ಸತ್ತು ಹೋಗ್ಯಾವ ಸೊ ಏನ್ರಿ. ಹಾಂ ಅದನ್ನು ಅದನ್ನು ಕಿಮ್ಯಾಗ ಏನ್ರಿ ಕಿಮ್ಯಾಗ ಇಟ್ಕೊಂಡು ಕೇಳಿರ್ಲಿ ನೀವೆಲ್ಲ ನೋಡಿರ್ಬೇಕು ಏನ್ರಿ. ರೈಲ್ವೆ ಬಂದಿದ್ದು ಸದಕ್ಕೆ ಗೊತ್ತಿಲ್ಲ ಅವಾಗ ಅದು ಎಂಗೇಜ್ಮೆಂಟ್ ಆಗ್ಯದ, ಇಯರ್ಫೋನ್ ಅಂತಾರೆ, ಇಯರ್ಫೋನ್ ಹಾಕೊಂಡ ನಾವು ಕಿಮ್ಯಾಗ ಇಯರ್ಫೋನ್ ಹಾಕೊಂಡು ಆಕಿ ಏನಂತಾರೆ ಎಂಗೇಜ್ಮೆಂಟ್ ಮಾಡ್ಕೊಂಡು ಹುಡುಗಿ ಜೋಡಿ ಮಾತಾಡ್ಕೋತ ಹೊಂಟಾನ. ಹಿಂದೆ ಟ್ರೈನ್ ಬಂದು ಗೊತ್ತೇ ಇಲ್ಲ. ಈಕೆ ಅಕ್ಕ ಹೇಳೇ ಹೇಳಕತ್ತಾಳ, ನೀ ಹಂಗತ್ತಿದ್ದೀನಿ ಹಿಂಗತ್ತಿದ್ದೀನಿ ಅಂದ ನಿನ್ನ ನೋಡಿದ್ರೆ ತೇಡ್ ಸಲ್ಮಾನ್ ಖಾನಾಗ ನೋಡ್ದಂಗೆ ಅಕ್ಕದ ಹಂಗೆ ಇದು ನೋಡ್ತೆ ಕೆಟ್ಟ ಕರಿಮಾರಿದು. ಹಾಂ ಏ ಹುಚ್ಚಿ ನೀ ಏನು ನೀ ಏನೇನು ಕಮ್ಮಿ ಇದೆ, ನೀ ಐಶ್ವರ್ಯ ರೈಕಿತ್ತೆ ನೀನೇ ಮುಂದಿದೆ ತಿವ ಅಂತಾನ. ಆಕಿನೂ ನೋಡ್ತೆ ಹಲ್ಲು ಮೂರು ಇಂತಾವು. ಆ ವರ್ಣನ ಮಾಡ್ತಾವ್ರಿ ಸುರ್ವಿಗೆ ಯಾವಾಗಿಟ್ಟು ಮಾಡ್ತಾರಲ್ಲ ಮದುವೆ ಆದ ಕೂಡ ಒಟ್ಟು ಒಳಗಿಂದ ಹೊರಗೆ ಬರಂಗಿಲ್ಲ, ಹೊರಗಿಂದ ಒಳಗೆ ಬರಂಗಿಲ್ಲ ಏನ್ರಿ. ಒಟ್ಟು ಹೆಣ್ತಿನಿ ಬಿಟ್ಟು ಒಂದು ಕ್ಷಣ ಇರಂಗಿಲ್ಲ, ಒಟ್ಟು ಹೊರಗೆ ಬರಲ್ಲ. ಅವ್ರ ಗೆಳೆಯರು ಕೇಳ್ತಾರೆ ಯಾಕೆ ಒಮ್ಮಲೆ ಒಟ್ಟು ಹೊರಗೆ ಬರ್ಲಾಗ್ಯದಲ್ಲ, ನಾ ಎಲ್ಲ ಬರ್ಬೇಕತ್ತೀನಪ್ಪ, ನಮ್ಮ ಮನೆಗೆ ಬಿಡಲಾಗ್ಯದತ್ತ. ಎಲ್ಲಿತನ ಅಂತಾನ ಎಲ್ಲಿತನ ಅಂತಾನ, ಒಂದು ಆರು ತಿಂಗಳಂದಾನ, ಒಂದು ವರ್ಷ ಅಂದಾನ್, ಬೇಡ ಒಂದು ಎರಡು ವರ್ಷ ಅಂದಾನ್ ಅಂತಾನೆ. ಯಾಕ್ರಿ ಸುರಿ ಬಂದ ದಿವಸ ಯಾಕೆ ಡೋಸ್ ಕೊಟ್ಟಿರ್ತಾಳೆ ಇವನಿಗೆ. ಏನು ಕೊಟ್ಟಿರ್ತಾಳ ಏನ್ರಿ ರೀ ನಿಮಗೇನ್ರ ಇದ್ರ ನಾವು ಸತ್ಯ ಬಿಡ್ತೇನೆ ಹ್ಞೂ ಅಂತಾನೆ ಹುಚ್ಚು ಕೊಟ್ಟು ನಿನಗೇನ್ರ ಅದು ನಾ ಉಳಿತಂದು ಮಾಡಿದ್ದೀನಿ ನಾನು ಸತ್ಯ ಬಿಡ್ತೀನಿ ಅಂತ. ಇದು ಇದು ಇದೇ ಹುರುಪಿನಾಗ ಆರು ತಿಂಗಳು ತಿರುಗಾಡ್ತಾವ ಇವು ಏನ್ರಿ. ಹಾಂ ಏನ್ರಿ ಅದನ್ನ ಉಳ್ಯಾಲೆ ಅಂದಿರ್ತಾಳ ಇವನು, ನಾನು ನಿನಗೆ ಏನ್ರ ಅದು ಉಳ್ಯಾಲೆ, ನಿನ್ನ ಬಿಟ್ಟು ನಾ ಇರಂಗಿಲ್ಲ, ನನ್ನ ಬಿಟ್ಟು ನೀ ಇರಂಗಿಲ್ಲ. ಎರಡು ವರ್ಷ ಆಯ್ತಂದ್ರ ಏನ್ರಿ ಮೊದಲೇನಂದಿರ್ತಾವ, ನಿನ್ನ ಬಿಟ್ಟು ನಾ ಇರಂಗೇ ಆಗಲ್ಲ, ಅಯ್ಯ ನಿಮ್ಮನ್ನು ಬಿಟ್ಟು ನನಗೆ ಇರಂಗೇ ಆಗಲ್ರಿ ಅಂದವ. ಎರಡೇ ವರ್ಷ ಆಯ್ತ ತಿಳ್ಕೊ, ಒಂದು ನೀ ಯಾರು ಇರ್ಬೇಕು ಇಲ್ಲಾರ ನಾರೇ ಇರ್ಬೇಕು. ಎರಡೇ ವರ್ಷನಾಗೆ ಹಾಂ ಒಂದು ನೀ ಯಾರು ಇರ್ಬೇಕು ಇಲ್ಲಾರ ನಾರೇ ಇರ್ಬೇಕು, ನನಗೆ ಸಾಕು ಸಾಕಾಗಿ ಹೋಗ್ಯದ. ಯಾಕ ನೀವು ಹೌದ್ರ ಸುಮ್ಮ ಇರಂಗಿಲ್ಲ. ಅವಾಗ ರಾತ್ರಿ ಟ್ಯೂಷನ್ ಹೇಳ್ತೀರಿ ಹೇಳ್ತಿರಲ್ಲ ನೀನು ಕಟ್ಕೊಂಡಂದ್ರು ಬಂಗಾರ ಅಲ್ಲಿ ಒಂದು ಬೆಳ್ಳಿ ಒಂದು ಸೀರೆ ಅಲ್ಲಿ ಅದು ಅಲ್ಲಿ ನಿಮ್ಮ ಅಪ್ಪ ಹಂಗಂತ ನಿಮ್ಮ ಅವ್ವ ಹಿಂಗಂತ ನಿಮ್ಮ ಅಣ್ಣ ಹಂಗಂತ, ನನಗೆ ಈ ಮನೆಗೆ ಸಾಕು ಸಾಕಾಗಿ ಹೋಗ್ಯದ, ಊರನ್ ಹೊಲ ಮಾರು ಸಿಂದಿಗೆ ಮನೆ ಕಟ್ಟೋಣ ತಿಳ್ಕೊಂಡಂದು ಯಾವಾಗ ಕೊಯ್ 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 ಬೆಳಗಾನ ಹೋದ್ರಲ್ಲೇ ಇದು ಕೌದಿ ತೊಗೊಂಡು ಲಕ್ಷ್ಮೀ ಗುಡಿ ಕಡೆ ಬರ್ತದೆ. ಕೌದಿ ತೊಗೊಂಡು ಲಕ್ಷ್ಮೀ ಗುಡಿಗೆ ಯಾಕೆ ಓ ಮಲ್ಯಕ ಎಲ್ಲಿಗೆ ಹೊಂಟಿದೆ, ಗುಡಿಗೆ ಹೊಂಟಿದ ಕಾಕ ಮಕ್ಕಳಕ್ಕೆ ಅಲ್ಲೋ ಮತ್ತು ಮನೆಗೆ ಬಿಡಲಾಗ ಎಲ್ಲಿ ಮನೆ ಓ ಯಪ್ಪ ಸುಮ್ಮ ಲಕ್ಷ್ಮೀ ಗುಡಿ ಮುಂದೆ ಅಂದ್ರೆ ಬೈಸಾಕಾದ ಟಾಲಿಸ್ ಗಿಲಿಸ್ ಹಾಕ್ಯಾರ ಆರಾಮ್ ಮಕ್ಕೋತೀನಿ ಗಾಳಿ.
ಮುಗಿತಲ್ಲ ಸಂಸಾರ. ಮತ್ತು ಅದಕ್ಕೆ ತೊಗೊಂಡು ಬರೋದು ನಂಬಲ್ಲಿ, ಯಪ್ಪ ಹಿಂಗೆ ಹಿಂಗಾಗತ್ತೆ ಯಪ್ಪ ಒಂದು ದಾರ ಕಟ್ಟೋದು, ಇದಕ್ಕೇನು ಮೇಳರಲ್ಲ ನಡಿ. ಆ ಹಿಟಿಯಲ್ರಿ ಸಂಸಾರ. ಬಹುಶಃ ಇದನ್ನೆಲ್ಲ ಕಣ್ಕೊಂಡಂದ್ರೆ ಬಹುಶಃ ಬಸವಣ್ಣನ ಜೀವನದಾಗೂ ಹಿಂಗೆ ಆಗಿರ್ಬೇಕಲ್ಲ. ಅದಕ್ಕಾಗಿ ನಿಂದ ವಚನ ಬರ್ದನ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಎನ್ನನ್ನು ಕಾಯಯ್ಯ ಕಾಯಯ್ಯ ಕೂಡಲ ಸಂಗಮ ದೇವ ಇದ್ರೊಳಗೆ ಹುರುಳಿಲ್ಲೋ ಯಪ್ಪ ಅಂದ. ಅದೇ ಮಾತೆ ಇಲ್ಲಿ ಮಲ್ಲಮ್ಮ ಹೇಳಕತ್ತಳವ, ನನಗೆ ಮದುವೆ ಅನ್ನತಕ್ಕಂಥ ಬೇಡ, ನಾನು ಮಲ್ಲಯ್ಯನ ಧ್ಯಾನ ಮಾಡಬೇಕು, ನಾನು ಮಲ್ಲಯ್ಯನ ಪೂಜೆ ಮಾಡಬೇಕು, ನಾನು ಮಲ್ಲಯ್ಯನನ್ನು ಕಾಣಬೇಕು, ನಾನು ಮಲ್ಲಯ್ಯನನ್ನು ಪ್ರತ್ಯಕ್ಷವಾಗಿ ಅಂತ ಕಾಣಬೇಕು, ನಾನು ನಾನು ಏನೋ ಒಂದು ಸಾಧನೆ ಮಾಡಬೇಕು ನನ್ನವ, ನನಗೆ ಸಂಸಾರ ಅಂತಕ್ಕಂಥ ಸುಳಿ ಒಳಗೆ ನನ್ನ ಹಾಕಬೇಡ, ಬ್ಯಾಡ ಬ್ಯಾಡ ಅಂತಕೊಂಡು ಹೇಳಿದ್ರು ಕೂಡ ತಂದೆ ತಾಯಿ ಅಂತಾರೆ, ಇಲ್ಲ ಮಗಳ, ಒಂದು ಹೆಣ್ಣು ಮಗಳಂದ ಎಲ್ಲಿರ್ಬೇಕು ಅಲ್ಲೇ ಇದ್ದರೆ ಚಂದವ. ಯಾಕಂದ್ರೆ ನಿನ್ನ ಬೆಳೆದು ನಿಂತಿರ್ತಕ್ಕಂಥ ಮಗಳನ್ನ ಮನ್ಯಾಗ ಇಟ್ಕೊಂಡು ಕುಂದ್ರದು ಬೆಂಕಿ ಅಂದ ಪದರ ಕಟ್ಕೊಂಡು ಕೂತಂಗೆ ಆಕೈತಿವ. ಅದಕ್ಕೆ ಅಂದ್ರೆ ನೀ ಮದುವೆ ಮಾಡ್ಕೊಳ್ಳೇಬೇಕು ತಾಯಿ, ಮದುವೆ ಅಂತಕ್ಕಂಥ ಒಲ್ಲೆ ಅನ್ಬೇಡ ತಿಳ್ಕೊಂಡು ಯಾವಾಗಿಂದ ತಂದೆ ತಾಯಿ ಒತ್ತಾಯ ಮಾಡಿ ಎಲ್ಲ ಹೇಳಿಸಿದ್ರು. ಏನ್ರಿ ಇದು ಎಲ್ಲ ಕಡೆ ಗೊತ್ತಾಯ್ತು. ಏನ್ರಿ ಮಗಳನ್ನಂದ ಮದುವೆ ಮಾಡಾಕತ್ತಾರ, ಮದುವೆ ಮಾಡಾಕತ್ತಾರ ಅನ್ನೋದು ಎಲ್ಲ ಕಡೆಯೂ ಕೂಡ ಗೊತ್ತಾಗಿ ಅಲ್ಲೇ ಆಂಧ್ರದೊಳಗೆ ಶ್ರೀಶೈಲದ ಸಮೀಪೆ ಬರ್ತದ ಸಿದ್ದಾಪುರ ಅಂತಕೊಂಡನ್ನುವಂಥ ಒಂದು ಊರು ಬರ್ತದೆ. ಅಲ್ಲೇ ಶ್ರೀಶೈಲ ಪಕ್ಕದೊಳಗೇನೆ ಬರ್ತದೆ. ಯಾವಾಗಂದ್ರೆ ಸಿದ್ದಾಪುರ ತಗೊಂಡನ್ನುವಂಥ ಗ್ರಾಮ ಬರ್ತದೆ. ಆ ಗ್ರಾಮದೊಳಗೆ ಯಾರದಾರ ತಗೊಂಡದ ಕೇಳಿದ್ರ ಹೇಮರೆಡ್ಡಿ ಮತ್ತು ಪದ್ಮಾವತಿ ಅನ್ನತಕ್ಕಂಥ ದಂಪತಿಗಳದ. ಏನ್ರವ್ರ ಹೆಸರ? ಹೇಮರೆಡ್ಡಿ. ಹೇಮರೆಡ್ಡಿ ಮತ್ತು ಪದ್ಮಾವತಿ ಅನ್ನತಕ್ಕಂಥ ಇಬ್ಬರು ದಂಪತಿಗಳದಾರೆ. ಇವರಿಗೆ ಅಂದ್ರೆ ಐದು ಜನ ಮಕ್ಕಳದಾರ, ಮೂರು ಜನ ಗಂಡಸು ಮಕ್ಕಳು, ಇಬ್ಬರಂದ ಹೆಣ್ಮಕ್ಳದ. ನೋಡ್ರಿ, ಐದು ಜನ ಮಕ್. ಈಗ ನಾವು ಈಗ ಎಲ್ಲ ಕಡೆ ಹೇಳ್ಬೇಕಾಗ್ಯದ, ಈಗ ನೀವೇನು ಆರ್ತಿಗೊಂದು ಕೀರ್ತಿಗೊಂದು ತಿಳ್ಕೊಂಡೇನು ಅನ್ನಕತ್ತೀರಲ್ಲ, ಅದೆಲ್ಲ ತಲೆಯನ್ನು ತೆಗೆದು ಹಾಕ್ರಿ. ಏನ್ರಿ ಮಕ್ಕಳು ಮನೆ ತುಂಬ ಓಡಾಡ್ಬೇಕು, ಯಾಕಂದ್ರೆ ನಮ್ಮ ಸಮಾಜ ಕಮ್ಮಿ ಆಲಕತ್ತದ. ಏನ್ರಿ ನಮ್ಮ ಪೀಳಿಗೆಯಿಂದ ಕಮ್ಮಿ ಆಲಕತ್ತದ. ಅದಕ್ಕೆ ನೀವೇಂದ ಬೇರೆದವ್ರು ನೋಡಿ ಎಲ್ಲದ ಈಗ ಅದನ್ನು ಹೋಗ್ಯದ. ಈಗ ಮೊದಲೊಂದು ಆರ್ತಿಗೊಂದು ಕೀರ್ತಿಗೊಂದು ಇತ್ತತ್ತ, ಈಗ ಆರ್ತಿನೂ ಅದೇ ಕೀರ್ತಿನೂ ಅದೇ, ಒಂದೇ ಒಂದು ಬೇಕು. ಅದಕ್ಕೆ ಮರ್ಯಾದೆ ಕಳೆಯಲ್ದಕ್ಕ ಇಡಲ್ದಕ್ಕ ಹೋಗೋದ. ಏನ್ರಿ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮನೆ ತುಂಬ ಮಕ್ಳು ಅವಾಗೆಲ್ಲ ಏನ್ರಿ ಮನೆ ತುಂಬ ಮಕ್ಳು ಇರ್ತಿದ್ವು, ಹತ್ತತ್ತು ಹನ್ನೆರಡು ಹನ್ನೆರಡು ಮಕ್ಕಳನ್ನ ಹಡಿತಿದ್ರು. ಅವಾಗ ಹೆಂಗಿದ್ದು ಹುಲಿ ಹುಲಿ ಇದ್ದಂಗಿದ್ರು ಎಲ್ಲರೂ. ಈಗೇನ ಎಲ್ಲ ಎಡ್ಡೆ ಹಡಿದಿರ್ತಾರೆ, ಅದು ಹುಡುಗಿದ್ರು ಮೂಗು ಹಿಡಿದ್ರೆ ಸಾಯಂಗಾಗಿರು. ಹಾಂ ಹೌದಿಲ್ಲ? ಹಂಗೆ ಮಾಡಕ್ಕಂದ ಹೋಗ್ಬೇಡ್ರಿ. ಅವಾಗೆಲ್ಲ ಮಕ್ಕಳು ಭಾಳ ಮನೆ ತುಂಬ ಮಕ್ಕಳು ಇರ್ತಿದ್ರು, ಅಂದರೆ ಮನೆ ಲಕ್ಷಣ ಕಾಣ್ತಿದ್ವು. ಯಾವಾಗ ಇಲ್ಲಿ ಯಾವ ಹೇಮರೆಡ್ಡಿಗೆ ಮತ್ತು ಯಾವ ಪದ್ಮಾವತಿಗೆ ಅಂದ್ರೆ ಐದು ಜನ ಮಕ್ಕಳು, ಮೂರು ಜನ ಗಂಡಸು ಮಕ್ಕಳು, ಏನ್ರಿ ಇಬ್ಬರಂದ ಹೆಣ್ಮಕ್ಳು ಅದಾರೆ. ಆ ಮೂರು ಜನರಿಂದ ಮದುವೆ ಮಾಡ್ಬೇಕಂತ ತಿಳ್ಕೊಂಡು ಈ ನಡುವಿನವೇನದನಲ್ಲ ಏನ್ರಿ ನಡುವಿನವೇನದನಲ್ಲ ಭರಮರೆಡ್ಡಿ ತಿಳ್ಕೊಂಡು ಅವ ಹುಚ್ಚ. ನೋಡ್ರಿ ಕಲ್ಪನೆ ಇರಲಿ, ಅವ ಎಟ್ರ ಮಟ್ಟಿಗೆ ಹುಚ್ಚ ತಿಳ್ಕೊಂಡ ಕೇಳಿದ್ರ ತಂದ ತನಗೆಂದ ಉಣ್ಣಾಕ ಬರಲ್ಲ. ಉಣ್ಬೇಕನ್ನುವಂಥ ಕಲ್ಪನೆ ಇಲ್ಲ, ತಿನ್ಬೇಕಂತಕ್ಕಂಥ ಕಲ್ಪನೆ ಇಲ್ಲ, ನೀರು ಕುಡಿಬೇಕಂತಕ್ಕಂಥ ಕಲ್ಪನೆ ಇಲ್ಲ, ಮೈ ತೊಗೋಬೇಕನ್ನಂತ ಕಲ್ ಕಲ್ಪನೆ ಇಲ್ಲ, ಒಳ್ಳೆ ಬಟ್ಟೆ ಉಡ್ಬೇಕಂತಕ್ಕಂಥ ಕಲ್ಪನೆ ಇಲ್ಲ.
ಇದು ಯಾವುದು ಕೂಡ ಪರಿಜ್ಞಾನ ಇರದೇ ಇರ್ತಕ್ಕಂಥವ ಆ ಬರುಮರೆಡ್ಡಿ ಅವನಿಗೆ ಹುಚ್ಚುನೇ ಹತ್ತುಕೊಂಡು ಕರಿತಿದ್ರಲ್ಲಿ ಊರಾಗ. ಅಂಥ ಹುಚ್ಚುನಿಗೆ ಅಂದ ನೋಡಾಕ ಯಾರಿಗೆ ಬಂದಾರ ಹತ್ತುಕೊಂಡು ಕೇಳಿದ್ರ ಮಲ್ಲಮ್ಮಗೆ ನೋಡಕ್ಕೆ ಬಂದಾರ. ಯಾಕ ಇವರು ಬಡತನ ಅನ್ನೋದು ಗೊತ್ತಿತ್ತು. ಯಾಕಂದ್ರೆ ಬಡತನ ಅಂದ ಐತಿ ಅಂತಂದಾಗ ಇವ್ರ ಹತ್ರ ಕೊಡೋಕೆ ಏನೂ ಇಲ್ಲ, ತಗೊಳಕ್ಕೆ ಅಂದ ಏನೂ ಇಲ್ಲ, ಇವ್ರ ಮನೆತನದೊಳಗೆ ಅಂದ ಏನೂ ಇಲ್ಲ ಅಂತಕೊಂಡಂದಾಗ ನನ್ನ ಹುಚ್ಚು ಮಗನಿಗೆ ಅಂದ ಇವ್ರು ಹೆಣ್ಣು ಕೊಡ್ತಾರ ಅನ್ನೋದು ಯಾವ ಬೀಗರಿಗೆ ಅಂದ ಗೊತ್ತಿತ್ತು. ಅದಕ್ಕಾಗಿಯೇ ಯಾರಿಗೆ ನೋಡಕ್ಕೆ ಬಂದಾರ ಅಂತಕೊಂಡು ಕೇಳಿದ್ರ ಹುಚ್ಚನ್ನ ಮಲ್ಲಮ್ಮಗೆ ಅಂದ ನೋಡಕ್ಕೆ ಬಂದಾರ. ನೋಡ್ತಾರೆ ತಂದೆ ತಾಯಿ ನೋಡ್ತಾರೆ, ಹುಚ್ಚದ ಏನ್ರಿ ಹಿಂಗೆ ಕೂತಾನ ನೋಡಕ್ಕೆ ಬಂದು ಕುಂತಾನ, ಬಾಯಾಗ ಜೊಲು ಸೋರಕತ್ಯ, ಕಣ್ಣಾಗ ಬಂದಿರ್ತಕ್ಕಂಥ ಪಿಚ್ಚುನು ತಕೋಬೇಕನ್ನುವಂಥದ್ದು ಇಲ್ಲ ಅವನಿಗೆ. ಇದ್ರ ಮ್ಯಾಗ ಲೆಕ್ಕ ಹಾಕ್ರಮ ಎಟ್ರ ಮಟ್ಟಿಗೆ ಅಂದ ಶಾಣೆ ಅದಾನ, ಎಟ್ರ ಮಟ್ಟಿಗೆ ಅದಾನ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು ನಾವು. ಏನ್ರಿ ಅದು ಕನ್ಯೆ ನೋಡಕ್ಕೆ ಬಂದೀನಿ ನಾನು, ನಾನು ನನಗಾಗಿನೇ ಒಂದು ಹೆಣ್ಣು ನೋಡಕ್ಕೆ ಬಂದೀನಿ ಅನ್ನುವಂಥ ಅರಿವು ಸದಕ್ಕೆ ಅವನಿಗೆ ಅಂದ ಇಲ್ಲ. ಹಿಂಗೆ ಕುಂತಾನ ಏನ್ರಿ ಮಾತಾಡ್ಸರಿಂದ ಮಾತಾಡಂಗಿಲ್ಲ, ಹಿಂಗೆ ಕುಂತಾನ ಬಾಯಾಗಂದ ಜೊಲ ಸೋರಕತ್ಯಾದ ಏನ್ರಿ ಹಂಗ ನೋಡಕತ್ಯಾನ. ಯಾವಾಗಂದ ಇವ್ರಂತಾರ ಮಲ್ಲಮ್ಮ ನಮ್ಮ ಮನಸ್ಸಿಗೆ ಅಂದ ಹಿಡಿಸ್ಯಾಳ ಏನ್ರಿ. ನೋಡಿದ್ರು ಮಲ್ಲಮ್ಮನ ನೋಡಿದ್ರು, ಒಳ್ಳೆ ರೂಪತಿ ಮಲ್ಲಮ್ಮ. ಆ ರೂಪ ಮತ್ತಿಟ್ಟಂದ ಹೆಚ್ಚಿಗೆ ಆಗಬೇಕಾಗಿತ್ತು ಅತ್ತಿಕೊಂಡಂದ್ರ ಏನ್ರಿ ಹೆಣ್ಣಿಗೆ ಆಭರಣಗಳು ಹಾಕೊಳ್ಳೋದ್ರಿಂದ ಸುಂದರವಾಗಿ ಕಾಣಂಗಿಲ್ಲ. ಕಲ್ಪನಾ ಇರಲಿ ಮಗ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಭಾಳ ಮೈ ತುಂಬ ಬಂಗಾರ ಹಾಕೊಂಡ್ರೆ ನಮಗಂದು ಚಂದ ಕಾಣ್ತೀವಿ ಅಂತ ನಾವು ಏನು ತಿಳ್ಕೊತೀವಲ್ಲ, ಅದು ತಪ್ಪು ಕಲ್ಪನೆ. ನಾವು ಯಾವಾಗ ಜನರಿಗೆ ಅದು ಚಂದ ಕಾಣ್ತೀವಿ ಅಂತಕೊಂಡು ಕೇಳಿದ್ರ ನಾವು ಸುನೋ ಹಚ್ಚರು ಚಂದ ಕಾಣಂಗಿಲ್ಲ, ಪೌಡ್ರ್ ಹಚ್ಚರಿಂದ ಚಂದ ಕಾಣಂಗಿಲ್ಲ, ಕೊಳತುಂಬ ಆಭರಣಗಳನ್ನ ಹಾಕೊಂಡು ಚಂದ ಕಾಣಂಗಿಲ್ಲ. ಒಂದು ಹೆಣ್ಣು ಯಾವಾಗ ಚಂದ ಕಾಣ್ತಾಳೆ ಅಂತಕೊಂಡು ಕೇಳಿದ್ರ ಅವಳಲ್ಲಿ ಒಂದು ಇರ್ತಕ್ಕಂಥ ಸದ್ಗುಣಗಳನ್ನುವಂಥವು ಏನಿರ್ತಾವಲ್ಲ ಆ ಸದ್ಗುಣದಿಂದ ಅವಳ ರೂಪ ಮತ್ತಿಟ್ಟಂದು ಹೆಚ್ಚಿಗೆ ಹಾಕದೆ ಹೊರ್ತಾಗಿ ಏನ್ರಿ ಬಂಗಾರದಿಂದ ಹೆಚ್ಚಿಗೆ ಆಗಂಗಿಲ್ಲ, ಬೆಳ್ಳಿದಿಂದ ಹೆಚ್ಚಿಗೆ ಆಗಂಗಿಲ್ಲ, ಅವಳಲ್ಲಿರ್ತಕ್ಕಂಥ ಸದ್ಗುಣದಿಂದ. ಹೇಳ್ತಾರಲ್ಲ, ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತೆ, ವಿದ್ಯೆ ಇಲ್ಲದವನ ಮುಖವು ಹಾಳೂರು ಹದ್ದಿನಂತೆ ಸರ್ವಜ್ಞ ಹತ್ತಿಕೊಂಡು ಹೇಳ್ತಾರ. ಏನ್ರಿ ಗುಣ ಅಂದ್ರೇನು? ವಿದ್ಯೆ ಬೇಕು. ಏನ್ರಿ ಒಬ್ಬ ಸ್ವಾಮಿ ಏನ್ರಿ ಚೆನ್ನಾಗಿ ಅಂದ ಕಾಣಬೇಕಾಗಿತ್ತು ಅಂದ್ರೆ ಸ್ವಾಮಿ ಬಲ್ಲಿ ಏನು ಬೇಕು? ಪೂಜೆ ಶಕ್ತಿಯರೇ ಬೇಕು, ಅವನಲ್ಲಿ ಜ್ಞಾನರೇ ಬೇಕು. ಅಂದಾಗಂದ ಇದು ಕಾಣ್ತಾನ. ಇಲ್ಲಾರಿಂದ ಜ್ಞಾನ ಇಲ್ಲ ಏನೂ ಇಲ್ಲ ಅಂತ ಅದೇನು ಸ್ವಾಮಿ ಮರ ಅಂತಾವ ಹೇಗ್ರಿ ಅಂತಾರಿಲ್ಲ. ಎಲ್ಲರಿಗೆ ಅದು ಬೇಕೇನೆ ಏನ್ರಿ? ಹೆಣ್ಣಿಗೂ ಅದು ಬೇಕು, ಗಂಡಿಗೂ ಅದು ಬೇಕು, ಒಬ್ಬ ಸ್ವಾಮಿಗೂ ಬೇಕು, ಸಾಮಾನ್ಯ ಸಂಸಾರಿಗೂ ಕೂಡ ನಮ್ಮಲ್ಲಿ ಒಂದು ಸದ್ಗುಣಗಳಿದ್ದು ಹೊತ್ತುಕೊಂಡ್ರೆ ಮಾತ್ರ ನಾವೆಂದ ಇನ್ನೊಬ್ಬರಿಗೆ ಒಂದು ಚಂದ ಕಾಣ್ತೀವಿ ಹೊರತಾಗಿ ಸದ್ಗುಣ ಇರದೇ ಇದ್ರೆ ನಾವು ಬೇಕಾದಷ್ಟು ಬಂಗಾರ ಹಾಕೊಂಡ್ರು ಕೂಡ ಚಂದ ಕಾಣಲ್ಲ. ಯಾವಾಗಿಂದ ಮಲ್ಲಮ್ಮ ಮಲ್ಲಮ್ಮ ದೊಡ್ಡ ತಪಸ್ವಿ ಅವಳು. ಮಲ್ಲಮ್ಮ ಒಬ್ಬ ಜ್ಞಾನಿ ಅದಾಳೆ ಏನ್ರಿ. ಒಂದು ಕಡೆಗೆ ಅಂದ ತಪಸ್ಸ, ಇನ್ನೊಂದು ಕಡೆಗೆ ಅಂದ ಜ್ಞಾನ, ಇದು ಎಲ್ಲವನ್ನು ಕೂಡ ತುಂಬಿಕೊಂಡಿರ್ತಕ್ಕಂಥ ಮಲ್ಲಮ್ಮ ಆ ಬಂದಿರತಕ್ಕಂಥ ಯಾವ ಏನಂತೀವಿ ಹೇಮರೆಡ್ಡಿಗೆ ಮತ್ತು ಪದ್ಮಾವತಿಗೆ ಈ ಇಟ್ಟು ಚಂದ ಅನಿಸದಲ್ಲ, ಯವ್ವ ನಿಮ್ಮ ಮಗಳು ನನಗೆ ಹಿಡಿಸಿಬಿಟ್ಟ.
ಮ ನಮ್ಮ ಮಗ ನಿಮಗೆ ಹಿಡಿಸೇನಿಲ್ಲ ತಿಳ್ಕೊಂಡಂದಾಗ ಇಲ್ಲಿ ತಂದೆ ತಾಯಿ ಏನು ವಿಚಾರ ಮಾಡ್ತಾರೆ? ಮಲ್ಲಮ್ಮನ ತಂದೆ ತಾಯಿ ಅಪ್ಪಿ ತಪ್ಪಿ ಇವ ನಮಗೆ ಹಿಡಿಸಿಲ್ಲ ತಿಳ್ಕೊಂಡಂದು ಇವತ್ತು ತಿಳ್ಕೊಂಡಂದ್ರ ನಮ್ಮ ಬಡತನ ನೋಡಿ ನಮ್ಮ ಮಗನಿಂದ ಯಾರು ಮದುವೆ ಮಾಡ್ಕೋತಾರ, ಇವರು ಒಪ್ಪ್ಯಾರ ತಿಳ್ಕೊಂಡ್ರೆ ಚಲೋ ದೊಡ್ಡ ಮನೆತನ ಅದ ಏನ್ರಿ, ತುಂಬಿದ ಮನೆತನ ಅದ, ಇಲ್ಲಪ್ಪ ನನಗೂ ನಿಮ್ಮ ಮಗ ನಮಗೆ ಹಿಡಿಸ್ಯಾನ ತಿಳ್ಕೊಂಡು ಇವರು ಒಪ್ಪಿಗೆ ಕೊಟ್ಟರು. ನೋಡ್ರಿ ಅವತ್ತಿನ ದಿನಮಾನ ಹೆಂಗೆ. ಯಾವಾಗಂದ ಈ ಕಡೆ ಮಲ್ಲಮ್ಮನ ತಂದೆ ತಾಯಿನೂ ಒಪ್ಪಿಗೆ ಕೊಟ್ಟರು, ಈ ಕಡೆಯಿಂದ ಯಾವ ಹೇಮರೆಡ್ಡಿ ಮತ್ತು ಪದ್ಮಾವತಿನೂ ಕೂಡ ಮಗನಿಗೆಂದ ಮಾಡ್ಕೊಳ್ಳಿಕ್ಕೆಂದ ಅವರು ಕೂಡ ಒಪ್ಪಿಗೆ ಕೊಟ್ಟರು. ಏನ್ರಿ ಒಬ್ರಿಗೊಬ್ರಿಂದ ಮಾತುಕತೆ ಆಡಿದ್ರು. ಇವ್ರಿಗೆ ಅವ್ರ ಬಟ್ಟೆ ತಂದ್ರು, ಅವ್ರಿಗೆ ಇವ್ರ ಬಟ್ಟೆ ತಂದರು. ಏನ್ರಿ ಬೀಗ ಬೀಗ್ರ ಅವ್ರ ಬಟ್ಟೆ ಇವ್ರು ತಂದ್ರು, ಇವ್ರ ಬಟ್ಟೆ ಅವ್ರು ತಂದರು. ಏನೋ ಹೊಂದಾಣಿಕೆ ಮ್ಯಾಲ ಏನ್ರಿ ಪ್ರೀತಿದಿಂದ ಯಾವಾಗಂದ ಮಲ್ಲಮ್ಮನ ಮದುವೆ ಅನ್ನತಕ್ಕಂಥ ಅವತ್ತಿನ ದಿವಸ ಹೆಂಗಾಯ್ತು ಅಂತ ಅನ್ನೋದನ್ನು ನಾ ಬಾಯಿಂದ ಹೇಳೋದಕ್ಕಿಂತಲೂ ಇವತ್ತು ನಮ್ಮೆಲ್ಲ ಏನ್ರಿ ಸಿಂದಗಿ ಪಟ್ಟಣ ನಮ್ಮ ತಾಯಂದರು ಭಾಳ ಚಂದ ವ್ಯವಸ್ಥೆ ಮಾಡ್ಯಾರ. ಮದುಮಕ್ಕಳು ಬಂದಾರ ಬಾಂಬೆದಿಂದ. ಹ್ಞೂ ಏನ್ರಿ ಹಾಂ ಆಲ್ರೆಡಿ ತಯಾರಿಯಾಗೆ ಕೂತಾರ ಅವರು. ಏನ್ರಿ ಇವತ್ತೆಲ್ಲ ಮಲ್ಲಮ್ಮ ತಾಯಿ ಮದುವೆ ಇಲ್ಲೆಲ್ಲ ನಮ್ಮ ಸಿಂದಗಿ ಪಟ್ಟಣ ತಾಯಂದರು ನಮ್ಮ ತೇಲಿ ಅಕ್ಕೋರದೆಲ್ಲ ಮಧ್ಯಾಹ್ನ ಫೋನ್ ಹಚ್ಚಿ ಅಪ್ಪರು ಹೆಂಗೆ ಹೆಂಗೆ ಮಾಡೋಣ ಏನಿಲ್ಲ ತಗೊಂಡಂದೆಲ್ಲ ಕೇಳಿ ಇವತ್ತು ಒಳ್ಳೆ ರೀತಿಯಿಂದ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅವತ್ತು ಮಲ್ಲಮ್ಮನ ಮತ್ತು ಭರಮರೆಡ್ಡಿಯ ಮದುವೆಯನ್ನು ತಗೊಂಡು ಹೆಂಗಾಯ್ತು ಅಂತ ಅನ್ನೋದನ್ನು ನಾ ಬಾಯಿಂದ ಹೇಳೋದಕ್ಕಿಂತಲೂ ಇವತ್ತು ನಮ್ಮೆಲ್ಲ ತಂದೆ ತಾಯಿಗಳು ಕೂಡ್ಕೊಂಡು ಆ ಮದುವೆ ಸಮಾರಂಭವನ್ನು ನೀವೆಲ್ಲ ಆಚರಣೆ ಮಾಡಬೇಕು. ನೀವೆಲ್ಲ ತಾಯಂದ್ರೆ ಹೇಳ್ರಿ ತಿಳ್ಕೊಂಡು ಹೇಳಿ ಅದು ಸುರಿಗೆ ಸುತ್ತೋದು, ಎಣ್ಣೆ ಹಚ್ಚೋದು, ಇವೆಲ್ಲ ಪದ ಗಿದ ಹಾಡೋರದೆಲ್ಲ ಮುಂದೆ ಬರ್ರಿ.